ನಮಸ್ಕಾರ ಕರ್ನಾಟಕ, ನಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ಮಾಹಿತಿಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ವಿಘ್ನ ನಿವಾರಕ ಗಣೇಶ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ನಾವು ಜೀವನದಲ್ಲಿ ಏನೇ ಮಾಡಬೇಕು, ಎಂಥ ದೊಡ್ಡ ಪೂಜೆ ಮಾಡಿಸ್ಬೇಕು ಅಂದರೂ ಮೊದಲು ನಾವು ಸ್ಮರಿಸೋದು ವಿಘ್ನ ನಿವಾರಕನೇ. ಮೊದಲ ಪೂಜೆ ಯಾವತ್ತಿದ್ರೂ ಗಣಪನಿಗೇನೆ. ಆ ಗಣೇಶನ ಹಬ್ಬ ಬಂತು ಅಂತ ಅಂದರೆ ಎಲ್ಲರಿಗೂ ಉತ್ಸಾಹ, ಸಂತಸ, ಸಡಗರ. ಯಾಕಂದರೆ ಆ ಹಬ್ಬ ಅಷ್ಟು ಕಳಕಳಿಯಾಗಿರುತ್ತೆ, ಅಷ್ಟು ವಿಭಿನ್ನವಾಗಿರುತ್ತೆ, ಎಲ್ಲರೂ ತುಂಬ ಇಷ್ಟಪಡುವಂತಹ ಹಬ್ಬ. ಗಣೇಶನನ್ನ ವಿಸರ್ಜನೆ ಮಾಡ್ತೀವಿ, ನೀಟಾಗಿ ಚೆನ್ನಾಗಿ ಪೂಜೆ ಮಾಡ್ತೀವಿ, ನಂತರ ವಿಸರ್ಜನೆ ಮಾಡ್ತೀವಿ. ಹೇತಕ್ಕೆ, ಯಾವ ಕಾರಣಕ್ಕಾಗಿ ವಿಸರ್ಜನೆ ಮಾಡ್ತೀವಿ ಅಂತ ಯಾರಿಗಾದ್ರೂ ಗೊತ್ತಾ? ತುಂಬ ಜನ ಗೊತ್ತಿರ್ಲಿಕ್ಕಿಲ್ಲ, ಅದಕ್ಕೆ ಇದನ್ನ ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ. ಈ ಘಟನೆ ಮಹಾಭಾರತದ ಕಾಲದಲ್ಲಿ ನಡೆದಿರ್ತಕ್ಕಂಥದ್ದು. ವೇದವ್ಯಾಸರು ಮಹಾಭಾರತವನ್ನ ಅವ್ರಿಗೆ ಗೊತ್ತಿತ್ತು, ಆದರೆ ಅದನ್ನ ಬರೀಲಿಕ್ಕೆ ಒಬ್ರು ಬೇಕಾಗಿತ್ತು. ಅದಕ್ಕೆ ಅವರು ಗಣಪನ ಕೇಳ್ತಾರೆ, ಅಂದ್ರೆ ಮಹಾಭಾರತವನ್ನ ಬರೀಲಿಕ್ಕೆ. ಅವರು ನವಿಲುಗರಿಯಲ್ಲಿ ಗಣಪ ಒಂದು ಮಾತು ಹೇಳ್ತಾರೆ, ನಾನು ನೀವೆಲ್ಲಿಯವರೆಗೂ ಹೇಳ್ತಾ ಹೋಗ್ತೀರೋ ನಾವು ಅಲ್ಲಿಯವರೆಗೂ ಬರಿತಾ ಹೋಗ್ತಾ ಇರ್ತೀನಿ, ನೀವು ಯಾವಾಗ ಹೇಳುವುದನ್ನು ನಿಲ್ಲಿಸ್ತೀರೋ ಅವಾಗ ನಾನು ಸಹ ಬರೆಯುವುದನ್ನು ನಿಲ್ಲಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಇದಕ್ಕೆ ಅವ್ರು ಒಪ್ಕೊಂತಾರೆ. ಸರಿ ಅಂದ್ಬಿಟ್ಟು ಬರೀಲಿಕ್ಕೆ ಶುರು ಮಾಡ್ತಾರೆ. ಗಣಪ ಬರೀತಾರೆ, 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 ಕಂಟಿನ್ಯೂಸ್ ಆಗಿ ಬರೀತಾರೆ. ಆದರೆ ಮಧ್ಯದಲ್ಲಿ ಏನಾಗೋಗುತ್ತೆ, ಬರೆಯತಕ್ಕಂಥದ್ದು ಆ ನವಿಲುಗರಿ ಇರುತ್ತಲ್ಲ, ಅದರ ಮುಳ್ಳು ಬಂದು ಕಿತ್ತು ಹೋಗ್ತದೆ. ಅದಕ್ಕೆ ಗಣಪ ಏನು ಮಾಡ್ತಾರೆ, ತಮ್ಮ ದಂತವನ್ನು ಕಿತ್ತು ಪೂರ್ತಿ ಮಹಾಭಾರತವನ್ನ ಸಂಪೂರ್ಣವಾಗಿ ಬರೆದು ಮುಗಿಸ್ತಾರೆ. ಈ ರೀತಿ 10 ದಿನಗಳ ಕಾಲ ಗಣಪ ಬರೆದಿರ್ತಾರೆ. ಈ ರೀತಿ ಬರೆದಿರ್ತಕ್ಕಂಥ ಕಾರಣ ಗಣಪನ ಒಂದು ದೇಹದ ತಾಪಮಾನ ತುಂಬಾನೇ ಹೆಚ್ಚಾಗಿರುತ್ತೆ. ಇದಕ್ಕಾಗಿ ಅವ್ರನ್ನ ನದಿಗೆ ಕರ್ಕೊಂಡೋಗಿ ಸ್ನಾನಕ್ಕೆ ಅಂತ ಅಲ್ಲಿಗೆ ಮುಳುಗಿಸ್ತಾರೆ. ಈ ಕಾರಣಕ್ಕಾಗಿಯೇ 10 ದಿನಗಳ ಕಾಲ ಪೂಜೆ ಮಾಡಿ 11ನೆಯ ದಿನಕ್ಕೆ ಗಣಪನ ವಿಸರ್ಜನೆ ಮಾಡ್ತಾರೆ. ಈ ಮಾಹಿತಿ ನಿಮಗೆ ಗೊತ್ತಿದ್ರೆ ತಿಳ್ಕೊಳ್ಳಿ, ಗೊತ್ತಿರಲಿಲ್ಲ ಅಂತಿದ್ರೆ ಈಗ ಅರ್ಥ ಮಾಡ್ಕೊಳ್ಳಿ. ಇನ್ನೂ ಏನಾದರೂ ನಿಮಗೆ ಕುಂದುಕೊರತೆಗಳಿದ್ದಲ್ಲಿ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನೀವು ಗಣಪನ ನಿಜವಾಗ್ಲೂ ಇಷ್ಟಪಡೋದಾದ್ರೆ ಜೈ ಗಣೇಶ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.